ಬಿಜೆಪಿ ಕಛೇರಿಯಲ್ಲಯ ಗಣರಾಜ್ಯೋತ್ಸವ. ಬಿಜೆಪಿ ಕಚೇರಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಡಾ. ಸಿಎನ್ ಅಶ್ವಥ್ ನಾರಾಯಣ್ ಪಾಲ್ಗೊಂಡು ಮಾತನಾಡಿದರು.
ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಗಣರಾಜ್ಯೋತ್ಸವವನ್ನ ಆಚರಿಸಲಿಕ್ಕೆ ನಮ್ಮೊಂದಿಗೆ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಸಚಿವರಾದಂತಹ ಸನ್ಮಾನ್ಯ ಸುನೀಲ್ ಕುಮಾರ್ ಅವರಿದ್ದಾರೆ, ಸಂಘಟನಾ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ರಾಜೇಶ್ ಜಿ ಅವರಿದ್ದಾರೆ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ, ನಮ್ಮ ಶಾಸಕರು ಕುಮಟಾದ ಶಾಸಕರಾಗಿರುವಂತಹ ಸನ್ಮಾನ್ಯ ದಿನಕರ್ ಶೆಟ್ಟಿ ಅವರಿದ್ದಾರೆ, ಹಾಗೆ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸನ್ಮಾನ್ಯ ಲಕ್ಷ್ಮೀನಾರಾಯಣ ಅವರು, ನಮ್ಮ ಶಂಕರಣ್ಣವರು ಎಲ್ಲರೂ ಉಪಸ್ಥಿತಿಯನ್ನು ಗೌರವಿಸಿ, ಆತ್ಮೀಯರೇ, ಈ ದಿನ ಬಹಳ ಪವಿತ್ರವಾಗಿರುವಂತಹ ದಿನ. ಇಡೀ ಭಾರತದ ಸಮಸ್ತ ನಾಗರಿಕರಿಗೆ ಹಕ್ಕು ಮತ್ತು ಅವರ ಜವಾಬ್ದಾರಿಯನ್ನ ಕೊಟ್ಟಂತ ನಮ್ಮೆಲ್ಲರ ಪವಿತ್ರವಾಗಿರುವಂತ ಸಂವಿಧಾನ ಜಾರಿಗೆ ಬಂದಂತ ದಿನ. ಹಾಗಾಗಿ ಇವತ್ತು ದೇಶ ಉದ್ದ ಅಗಲದಲ್ಲಿ ಇವತ್ತು ಗಣರಾಜ್ಯೋತ್ಸವವನ್ನ ಬಹಳಷ್ಟು ಶ್ರದ್ಧೆ, ಭಕ್ತಿ, ಆಸಕ್ತಿಯಿಂದ ಇವತ್ತು ಎಲ್ಲರೂ ಆಚರಣೆ ಮಾಡ್ತೀವಿ. ಇವತ್ತೇನು ನಮ್ಮ ಸಂವಿಧಾನ ಅನ್ನುವಂಥದ್ದು ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಶ್ರೇಷ್ಠವಾಗಿರುವಂತ, ಪರಮವಾಗಿರುವಂತ, ನಮಗೆ ಪವಿತ್ರತೆ ಇದೆ. ಎಲ್ಲರೂ ಗೌರವಿಸುವಂತ, ಎಲ್ಲ ಧರ್ಮಾತೀತವಾಗಿ, ಜಾತಿತೀತವಾಗಿ ಪ್ರತಿಯೊಬ್ಬರನ್ನು ಪೂಜಿಸುವಂತ ಸಂವಿಧಾನನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಯವರು ಬಹಳ ಸ್ಪಷ್ಟವಾಗಿ ಸಂದೇಶವನ್ನ ಕೊಟ್ಟಿದ್ದಾರೆ. ಏನ ಸಂದೇಶ ಅಂದ್ರೆ, ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಶ್ರೇಷ್ಠವಾದಂತ ಒಂದು ಧರ್ಮ ಗ್ರಂಥ ಅಂದ್ರೆ ಅದು ನಮ್ಮ ಸಂವಿಧಾನ ಅಂತ ತಿಳಿಸಿರುವಂತದ್ದು ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಇದರಲ್ಲಿ ಏನು, ಇಡೀ ಸಮಾಜದಲ್ಲಿ ಸಂವಿಧಾನದ ಹಕ್ಕು ಮತ್ತು ಜವಾಬ್ದಾರಿಗಳನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು. ಇವತ್ತು ಸಮಾನತೆ ಕಾಣಬೇಕು, ನ್ಯಾಯ ಕಾಣಬೇಕು ಮತ್ತು ಭ್ರಾತೃತ್ವಗಳು ಕಾಣಬೇಕು. ಎಲ್ಲವನ್ನೂ ಪಡಿಬೇಕಾದ್ರೆ ಸಂವಿಧಾನವನ್ನ ನಾವು ಉತ್ತಮವಾಗಿ ಅರ್ಥ ಮಾಡ್ಕೋಬೇಕು. ಆಗ ಸಮಾಜದಲ್ಲಿ ಏನೇ ದೋಷಗಳಿದ್ರು ಎಲ್ಲವನ್ನೂ ಸರಿಪಡಿಸಲಿಕ್ಕೆ ಸಾಧ್ಯವಿರೋದು ನಮ್ಮ ಸಂವಿಧಾನ.